ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಧರ್ಮಸ್ಥಳದ ಎಸ್ I T ತನಿಖೆ ಬಗ್ಗೆ ನಿಮಗೆ ಹೆಚ್ಚು ವಿವರಿಸಿ ಹೇಳಬೇಕಾಗಿಲ್ಲ. ಅದರ ಹಿನ್ನೆಲೆ ಪ್ರತಿದಿನ ಹೇಳಿ ಹೇಳಿ ನಿಮಗೂ ಅಭ್ಯಾಸ ಆಗಿ ಹೋಗಿದೆ, ನಿಮಗೆ ಗೊತ್ತಿರುತ್ತೆ. ಎಲ್ಲವೂ ಮಾಹಿತಿ ಪ್ರತಿದಿನ ಎಲ್ಲ ಕಡೆಯಿಂದ ಸಿಗ್ತಾ ಇದೆ, ನಮ್ಮ ಕಡೆಯಿಂದನೂ ಸಿಗ್ತಾ ಇದೆ. ಈಗ ಈ ಇವತ್ತು ಎರಡು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತೀನಿ. ಒಂದು, ಸರ್ಕಾರದ ಕಡೆಯಿಂದ ಎಸ್ I T ತನಿಖೆಯನ್ನ ದಾರಿ ತಪ್ಪಿಸುವಂತಹ ಒತ್ತಡ ಬರ್ತಾ ಇದೆ ಅನ್ನುವಂತಹ ಸೂಚನೆಗಳು ಸಿಗ್ತಾ ಇದೆ. ಮೊದಲ ಬಾರಿಗೆ ಆ ರೀತಿಯಾದಂತಹ ಸೂಚನೆಗಳು ಸಿಗ್ತಾ ಇದೆ. ಅದು ಕೋರ್ಟಲ್ಲಿ ಸರ್ಕಾರದ ವಕೀಲರು ಆಡಿದ ಮಾತುಗಳು ಪ್ಲಸ್ ಎಸ್ I T ಕಡೆಯಿಂದ ಕೋರ್ಟಲ್ಲಿ ಹೇಳಿರುವಂತಹ ಹೇಳಿಕೆ, ಇದರ ನಡುವೆ ಇರುವಂತಹ ಭಿನ್ನತೆ ಏನಿದೆಯಲ್ಲ ಅದು ನಮಗೆ ಆ ಅನುಮಾನಗಳನ್ನು ಮೂಡಿಸುತ್ತೆ. ಏನದು ಭಿನ್ನತೆ, ಏನೇನು ಹೇಳಿಕೆಗಳು ಕೊಟ್ಟರು ಭಿನ್ನವಾಗಿ ಅಂತ ವಿವರಿಸ್ತೀನಿ. ಅದರ ಜೊತೆಗೆ ಅದ ಅದಕ್ಕಿಂತ ಮೊದಲು ಬಂಗ್ಲೆಗುಡ್ಡೆಯಲ್ಲಿ ರಾಶಿ ರಾಶಿ ಮೂಳೆ ಸಿಗ್ತಾ ಇದೆ, ಅಸ್ಥಿಪಂಜರಗಳು ಸಿಗ್ತಾ ಇದೆ, ಬುರುಡೆಗಳು ಸಿಗ್ತಾ ಇದೆ ಅನ್ನುವಂತಹ ಮಾಹಿತಿ ಬರ್ತಾನೆ ಇದೆ. ಅದರ ಜೊತೆಗೆ ಈಗ ಬಿ ಎಲ್ ಆರ್ ಪೋಸ್ಟ್ ಅನ್ನುವಂತಹ ಒಂದು ವೆಬ್ಸೈಟ್ ಏನಿದೆಯಲ್ಲ, ಅದು ಪ್ರತಿದಿನ ಧರ್ಮಸ್ಥಳದ ಕುರಿತಾಗಿ ನಿಖರವಾದ ಮಾಹಿತಿಯನ್ನು ಕೊಟ್ಕೊಂಡು ಬರ್ತಿದೆ ಇಲ್ಲಿಯವರೆಗೆ. ಅದು ಕೊಟ್ಟಂತಹ ಮಾಹಿತಿ ಯಾವುದೂ ಸಹ ಇಲ್ಲಿಯವರೆಗೆ ಸುಳ್ಳಾಗಿಲ್ಲ. ಆ ವೆಬ್ಸೈಟ್ ನಿನ್ನೆ ಹೊಸದಾಗಿ ಒಂದು ಫೋಟೋವನ್ನು ಪಬ್ಲಿಷ್ ಮಾಡಿದೆ. ಫೋಟೋ ಪಬ್ಲಿಷ್ ಮಾಡಿ ಅಲ್ಲಿರುವ ಹೆಣಗಳನ್ನು ತೋರಿಸಿದೆ. ಬಂಗ್ಲೆಗುಡ್ಡೆದ ಅಂದ್ರೆ ಅಲ್ಲ, ಬಂಗ್ಲೆಗುಡ್ಡೆಯ ಫೋಟೋ ಅಲ್ಲ ಅದು, ಬಂಗ್ಲೆಗುಡ್ಡೆಯ ಆಪೋಸಿಟ್ ಪಕ್ಕದಲ್ಲಿರುವಂತಹ ಇನ್ನೊಂದು ಗುಡ್ಡೆಯಲ್ಲಿ ಮೇಲ್ಭಾಗದಲ್ಲೇ ಹೆಣಗಳು ಬಿದ್ದಿದ್ದಾವೆ. ಮೇಲ್ಭಾಗದಲ್ಲೇ, ಅಗಿಯುವ ಅವಶ್ಯಕತೆನೇ ಇಲ್ಲ, ಮೇಲ್ಭಾಗದಲ್ಲೇ ಕೊಳೆತು ಹೋಗಿರುವಂತಹ ಹೆಣಗಳು ಎದ್ದು ಕಾಣ್ತಿರುವಂತಹ ಫೋಟೋ ಪ್ರಕಟ ಆಗಿದೆ. ಆ ಮೂಲಕ ಆ ಇಡೀ ಪ್ರದೇಶದಲ್ಲಿ ಏನೋ ದೊಡ್ಡ ಮಟ್ಟದಲ್ಲಿ ಸಾವುಗಳಾಗಿದ್ದಾವೆ. ಯಾಕಾಗಿದ್ದಾವೆ, ಯಾರು ಮಾಡಿದ್ದಾರೆ, ಅಷ್ಟೊಂದು ಜನ ಆತ್ಮಹತ್ಯೆ ಮಾಡ್ಕೊಳ್ತಾರ, ಅಷ್ಟೊಂದು ಹೆಣಗಳು ಬಂದುಬಿಡ್ತಾವ, ಅದೇ ನರಹತ್ಯೆ ನಡೆದಿರುವಂತಹ ಜಾಗನ ಅದು ಅಂತಹ ಅನುಮಾನಗಳಿಗೆ ಆ ಫೋಟೋ ಈಗ ಒಂದು ದಾರಿ ಮಾಡಿಕೊಡ್ತಾ ಇದೆ. ಯಾಕೆಂದ್ರೆ ಬಂಗ್ಲೆಗುಡ್ಡೆ ಬಗ್ಗೆ ನಾವು ಕೇಳಿನೇ ಚಕಿತರಾಗಿ ಹೋದ್ವಿ, ಬೆಚ್ಚಿ ಬಿದ್ದು ಹೋದ್ವಿ. ಏನಿಷ್ಟೊಂದು ಹೆಣಗಳು ಸಿಗ್ತಿದ್ದಾವ ಒಂದೊಂದು ಸ್ಪಾಟ್, ಅದು ಸಹ ಹೆಚ್ಚಿಗೆ ಅಗೆಯುವ ತಾಪತ್ರ ಏನೂ ಇಲ್ಲ ಪೊಲೀಸರಿಗೆ, ಎಸ್ I ಟಿಗೆ ಶ್ರಮನೇ ಇಲ್ಲ, ಸುಮ್ಮನೆ ಮೇಲ್ಮೇಲೆ ಸಿಗ್ತಿದ್ದಾವೆ, ಮೇಲ್ಪದರದಲ್ಲೇ ಸಿಗ್ತಾ ಇದ್ದಾವೆ ಹೆಣಗಳು ಬಂಗ್ಲೆಗುಡ್ಡೆಯಲ್ಲಿ ಅನ್ನೋದು ಅದೇ ದೊಡ್ಡ ಸುದ್ದಿಯಾಗಿ ನಮಗೆಲ್ಲ ಶಾಕ್ ಆಗ್ತಾ ಇದೆ. ಹೇಗೆ ಸಿಗ್ತಿದೆ, ಹೇಗೆ ಬರ್ತಿದ್ದಾರೆ ಅಷ್ಟೊಂದು ವ್ಯಕ್ತಿಗಳು ಅಂತ. ಅದರಲ್ಲಿ ಒಬ್ಬ ವ್ಯಕ್ತಿಯದ್ದು ಗುರುತು ಸಹ ಪತ್ತೆ, ಯಾಕಂದ್ರೆ I D card ಸಮೇತ ಸಿಕ್ಕಿದೆ. I D card ಇದ್ದ ಮೇಲೂ ಸಹ ಆ ವ್ಯಕ್ತಿಯನ್ನ ಯಾರಲ್ಲಿ ಹೂತು ಹಾಕಿದ್ರು? ಈ ಪ್ರಶ್ನೆಗಳು, ಇಷ್ಟೆಲ್ಲ ಚರ್ಚೆಗಳು ಬಂಗ್ಲೆಗುಡ್ಡೆಯ ಬಗ್ಗೆ ನಡೀತಾ ಇದ್ದಾರೆ. ಅದರ ಪಕ್ಕದಲ್ಲಿರುವ ಗುಡ್ಡೆಯಲ್ಲಿ ಈ ರೀತಿ ಹೆಣಗಳು ಮೇಲ್ಭಾಗದಲ್ಲೇ ಬಿದ್ದಿದ್ದಾವೆ. ಅಲ್ಲಿ ಫೋಟೋಗ್ರಾಫರ್ ಹೋಗಿದ ತಕ್ಷಣ ಬಿ ಎಲ್ ಆರ್ ಪೋಸ್ಟರ್ ಫೋಟೋಗ್ರಾಫರ್ಸ್ಗೆ ಸಿಕ್ಕಿದೆ ಅನ್ನೋದಾದ್ರೆ, ತೋಡಿದ್ರೆ ಏನೆಲ್ಲ ಸಿಗಬಹುದು? ಮತ್ತೆ ಇಡೀ ಆ ಧರ್ಮಸ್ಥಳದ ಏರಿಯಾ ಸುತ್ತ ಮುತ್ತ ಆ ಗ್ರಾಮ ಎಲ್ಲ ಸೇರ್ಕೊಂಡ್ರೆ ಇನ್ನೂ ಎಷ್ಟು ಜಾಗದಲ್ಲಿ ಏನೆಲ್ಲ ಹೆಣಗಳಿದಾವೆ, ಎಷ್ಟೆಲ್ಲ ಇದಾವೆ? ಅಲ್ಲಿಗೆ ಚಿನ್ನಯ್ಯ ಆರಂಭದಲ್ಲಿ ಹೇಳಿದಂತಹ ಸಾವಿರಾರು ಹೆಣಗಳನ್ನ ಹೂತು ಹಾಕಿರೋದು ಸತ್ಯನಾ? ಸತ್ಯನಾ? ಆ ಪ್ರಶ್ನೆ ಈಗ ದೊಡ್ಡ ಮಟ್ಟದಲ್ಲಿ ನಾವು ಕೇಳ್ಕೋಬೇಕಾಗತ್ತೆ. ಆರಂಭದಲ್ಲಿ ಆತ ಸಾವಿರಾರು ಹೆಣ ಅಂದಾಗ ಇನ್ಕ್ಲೂಡಿಂಗ್ ಮೀ, ನಾನು ಸಹ ಪ್ರಶ್ನೆ ಮಾಡಿದ್ದೆ, ಸಾವಿರಾರು ಇರೋದಕ್ಕೆ ಸಾಧ್ಯ ಇಲ್ಲ, ಒಂದಷ್ಟು ಇರಬಹುದು ಅಂತ. ಸಾವಿರಾರು ಹೇಗಿರಿ ಸಾಧ್ಯ ಅಂದಿದ್ದೆ. ಆದ್ರೆ ಈಗ ಬರ್ತಿರುವಂತಹ ಬೆಳವಣಿಗೆಗಳು, ಈಗ ಬರ್ತಿರುವಂತಹ ಸೂಚನೆಗಳು ನೋಡ್ತಾ ಇದ್ರೆ ಇರಬಹುದೇನೋ, ಸಾವಿರಾರು ಇರಬಹುದೇನೋ ಅನ್ನುವಂತಹ ಒಂದು ಅನುಮಾನ ನನಗೂ ಬರ್ತಾ ಇದೆ. ಇದರ ನಡುವೆ ಒಂದು ಹೆಣನೂ ಸಿಕ್ಕಿಲ್ಲ ಅಂತ ಬೊಗಳ್ತಾ ಇದ್ದಂತಹ, ಸುಳ್ಳು ಬೊಗಳ್ತಾ ಇದ್ದಂತಹ ಆರೋಪಿಗಳನ್ನ ರಕ್ಷಣೆ ಮಾಡೋದಕ್ಕೆ ದಿನ ಬೆಳಗಾದ್ರೆ ಪ್ರಯತ್ನ ಮಾಡ್ತಿರುವಂತಹ, ಎಂಜಲು ಕಾಸಿನಲ್ಲಿ ಬದುಕ್ತಾ ಇರುವಂತಹ ಮಾಧ್ಯಮಗಳು ಮತ್ತು ಇನ್ನೊಂದಷ್ಟು ವ್ಯಕ್ತಿಗಳು, ಅವರಿಗೂ ತಲೆ ತಿರುಗ್ತಾ ಇದೆ. ಏನು ಕಾಲಿಟ್ಟ ಜಾಗದಲ್ಲೆಲ್ಲ ಹೆಣಗಳೇ ಸಿಗ್ತಾ ಇದಾವಲ್ಲ, ಕಾಲಿಟ್ಟ ಜಾಗದಲ್ಲೆಲ್ಲ ಹೆಣಗಳೇ. ಅವನು ಯಾವನ ಪಬ್ಲಿಕ್ ರಂಗನ ತಂತೆ, ಅವನಿಗೆ ಮರ್ಯಾದೆನೆ ಕೊಡಬಾರ್ದು ಅಂಥ ಲುಚ್ಚ ಲಫಂಗ ಅವನು. ಯಾಕೆ ಅಂದ್ರೆ ಅವನಿಂದ ಸಮಾಜದಲ್ಲಿ ಒಂದು ಹಿಂದೂ ಮುಸ್ಲಿಂ ವಿಚಾರದಲ್ಲಿ ಗಲಾಟೆಗಳು ಮಾಡುವಂತಹ ರೀತಿ ಸುದ್ದಿ ಕೊಡ್ತಾನೆ. ಇಲ್ಲಾಂದ್ರೆ ಈ ರೀತಿ ವಿಚಾರಗಳಲ್ಲಿ ಕಾಮಾಂಧರನ್ನ, ರೇಪಿಸ್ಟ್ಗಳನ್ನ, ಅಂತಹ ವ್ಯಕ್ತಿಗಳನ್ನ ಕಾಪಾಡುವಂತಹ ಸ್ಟೇಟ್ಮೆಂಟ್ಗಳು ಕೊಡ್ತಾನೆ. ಅವನು ಹೇಳ್ತಾನೆ ಆತ್ಮಹತ್ಯೆ ಸ್ಪಾಟ್ ಇರಬಹುದು ಅಂತ. ಅರವತ್ತೆಪ್ಪತ್ತು ವರ್ಷದ ಮುದುಕರು ಅಷ್ಟು ದೊಡ್ಡ ಬೆಟ್ಟ ಹತ್ತಿ ಹೋಗಿ, ಅದು ಊರುಗೋಲು ಹಾಕೊಂಡು ಹತ್ತಿ ಹೋಗಿ ಅಲ್ಲೇ ಆತ್ಮಹತ್ಯೆ ಮಾಡ್ಕೊಳ್ತಾರ, ಬೇರೆ ಎಲ್ಲೂ ಜಾಗ ಸಿಗಲ್ವಾ ಅವ್ರಿಗೆ? ಎಸ್ ಐ ಟಿ ತಂಡನೇ ಬಂಗ್ಲೆಗುಡ್ಡೆ ಹತ್ತೋದಕ್ಕೆ ಒಬ್ಬೊಬ್ರು ಕೈ ಹಿಡ್ಕೊಂಡು ಕಷ್ಟಪಟ್ಟು ಹತ್ತುತ್ತಾರೆ. ಅಷ್ಟು ಅದು ಒಂದು ಕಾಡದು. ಅಂತಹ ಜಾಗದಲ್ಲಿ ವಯಸ್ಸಾಗಿರೋರೆಲ್ಲ, ಊರುಗೋಲು ಹಾಕೊಂಡು ಓಡಾಡೋರೆಲ್ಲ ಮೇಲಕ್ಕೆ ಹತ್ತಿ ಆಸ್ಮ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಯಾವ ಎಂಜಿಲು ಕಾಸಿಗೆ ಎಂಥ ನಾಲ್ಗೆಗಳು, ಎಂಜಿಲು ಕಾಸು ನೆಕ್ಕಿ ಆ ನಾಲ್ಗೆಗಳಂಗೆ ಆಡ್ತವೆ. ಅವ್ರಿಗೆಲ್ಲ ಈಗ ಶಾಕ್ ಆಗ್ತಾ ಇದೆ, ಅವ್ರಿಗೆಲ್ಲ ಈಗ ಶಾಕ್ ಆಗ್ತಾ ಇದೆ. ಸೊ ಈಗ ಎಸ್ ಐ ಟಿ ಮುಂದೆ ಇರುವಂತಹ ಪ್ರಶ್ನೆ, ಅದರ ಪಕ್ಕದ ಗುಡ್ಡದಲ್ಲಿಯೂ ಸಹ ಅಲ್ಲಿ ತನಿಖೆ ಆಗುತ್ತಾ? ಅಲ್ಲಿಂದ ಹೆಣಗಳನ್ನ ತೆಗಿತಾರ, ಬುರುಡೆಗಳನ್ನ ತೆಗಿತಾರ, ಮೂಳೆಗಳನ್ನ ತೆಗಿತಾರ? ನೆಕ್ಸ್ಟ್ ಯಾವ ಲೆವೆಲ್ಗೆ ಹೋಗುತ್ತೆ? ಎಸ್ ಐ ಟಿ ಎರಡು ಕಡೆ ಸಿಕ್ಕಿದೆ ಅಂದಮೇಲೆ ಇನ್ನೂ ಎಷ್ಟು ಸ್ಪಾಟ್ಗಳನ್ನು ಹುಡುಕೋದಕ್ಕೆ ಶುರು ಮಾಡುತ್ತೆ, ಎಲ್ಲೆಲ್ಲಿ ಹೋಗುತ್ತೆ? ಈ ಎಲ್ಲ ಪ್ರಶ್ನೆಗಳು, ಕುತೂಹಲಗಳು ಈಗ ಬರ್ತಾ ಇದ್ದಾವೆ ಈ ಪ್ರಕರಣದಲ್ಲಿ. ಅದರ ಜೊತೆಗೆ ಮೊಟ್ಟ ಮೊದಲ ಬಾರಿಗೆ ನಾನು ಆರಂಭದಲ್ಲಿ ಹೇಳದಂಗೆ ಸರ್ಕಾರ ಈ ಪ್ರಕರಣವನ್ನ ಯಾರಿಗೋ ಕ್ಲೀನ್ ಚಿಟ್ ಕೊಡೋದಕ್ಕೆ ಬಳಸ್ಕೊಳ್ತಿದೆ ಅನ್ನುವಂತಹ ಅನುಮಾನಗಳು ಮೂಡೋದಕ್ಕೆ ಶುರುವಾಗಿದ್ದಾವೆ. ಒಂದು ಪ್ರಕರಣ, ಒಂದು ಘಟನೆ ಈಗ ನಡೆದು ಹೋಗಿದೆ, ಒಂದು ಘಟನೆ ನಡೆದು ಹೋಗಿದೆ. ಹೇಗಾದ್ರೂ ಮಾಡಿ ಇದು ಒಂದು ರೀತಿಯಾದಂತಹ ಷಡ್ಯಂತ್ರ, ಧರ್ಮಸ್ಥಳ ಕ್ಷೇತ್ರದ ಮೇಲೆ ಷಡ್ಯಂತ್ರ ಅನ್ನುವ ಕಡೆಗೆ ಇದನ್ನು ತಿರುಗಿಸ್ಬಿಡ್ಬೇಕು, ಕ್ಲೀನ್ ಚಿಟ್ ಕೊಡ್ಬಿಡು ಕೊಟ್ಬಿಡ್ಬೇಕು ದೊಡ್ಡ ದೊಡ್ಡ ಮನುಷ್ಯರಿಗೆಲ್ಲ ಅನ್ನುವಂತಹ ಕುತಂತ್ರಕ್ಕೆ ಆಸ್ಪದ ನೀಡುವಂತಹ ಒಂದು ಹೇಳಿಕೆಯನ್ನ ಸರ್ಕಾರದ ವಕೀಲರು ಕೋರ್ಟಲ್ಲಿ ಹೇಳಿದ್ದಾರೆ.
ಅವರು ಮಾತ್ರ ಆ ಹೇಳಿಕೆಯನ್ನು ಹೇಳಿದ್ದಿದ್ರೆ, ಎಸ್ ಐ ಟಿ ಕಡೆಯಿಂದ ಭಿನ್ನವಾದ ಹೇಳಿಕೆ ಬಂದಿಲ್ಲ ಅಂದಿದ್ರೆ ಓಕೆ ಇರಬಹುದು ಅನ್ನುವ ರೀತಿಯಲ್ಲೇ ಹೋಗ್ಬಿಡ್ತಾ ಇತ್ತು. ಆದರೆ ಎಸ್ ಐ ಟಿ ಭಿನ್ನವಾದ ಹೇಳಿಕೆ ಕೊಡ್ತು. ಏನದು ಭಿನ್ನವಾದ ಹೇಳಿಕೆಗಳು? ಎರಡು ಹೇಳಿಕೆಗಳು ಏನು ಅಂದ್ರೆ, ಸರ್ಕಾರದ ವಕೀಲರು ಕೋರ್ಟಲ್ಲಿ ಹೇಳ್ತಾರೆ ಷಡ್ಯಂತ್ರ ನಡೆದಿದೆ, ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ಇದು, ಇದನ್ನು ಚಿನ್ನಯ್ಯ ತಪ್ಪೊಪ್ಪಿಗೆ ಕೊಟ್ಟಿದ್ದಾನೆ, ಅವನೇ ಒಪ್ಕೊಂಡ್ಬಿಟ್ಟಿದ್ದಾನೆ, ಇದು ಷಡ್ಯಂತ್ರ, ಅವನು ಷಡ್ಯಂತ್ರದ ಭಾಗ. ಆದ್ರೆ ಎಸ್ ಐ ಟಿ ಅದೇ ಕೋರ್ಟಲ್ಲಿ ಹೇಳುತ್ತೆ ಅದು ಷಡ್ಯಂತ್ರ, ದೇವಸ್ಥಾನದ ವಿರುದ್ಧ ಅದು ಷಡ್ಯಂತ್ರ ಅನ್ನೋದಕ್ಕೆ ಇಲ್ಲಿಯವರೆಗೆ ನಮಗೆ ಯಾವುದೇ ರೀತಿಯಾದಂತಹ ಮಾಹಿತಿಗಳು ಸಿಕ್ಕಿಲ್ಲ, ನಮಗೆ ಯಾವುದು ಆ ರೀತಿ ಕಂಡು ಬಂದಿಲ್ಲ. ಷಡ್ಯಂತ್ರ ಅನ್ನೋದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಕ್ಲೂಗಳು ನಮಗೆ ಕಂಡು ಬಂದಿಲ್ಲ ಅನ್ನುವಂಥದ್ದನ್ನ ಈ ಎಸ್ ಐ ಟಿ ಹೇಳ್ತಾ ಇದೆ. ಹಾಗಾದ್ರೆ ನಮಗೆ ಬರುವಂತಹ ಪ್ರಶ್ನೆ, ಸರ್ಕಾರ ಪ್ರಯತ್ನ ಮಾಡ್ತಿದೀಯಾ? ಎಸ್ ಐ ಟಿ ಮೇಲೆ ಒತ್ತಡ ಹಾಕೋ ಪ್ರಯತ್ನ ಮಾಡ್ತಿದೀಯಾ? ಅದರ ಭಾಗವಾಗಿ ಮೊದಲ ಕಂತಾಗಿ ಸರ್ಕಾರಿ ವಕೀಲರು ದೇವಸ್ಥಾನದಲ್ಲಿ ಹೇಳಿಕೆ ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ಅಂತ ಕೋರ್ಟಲ್ಲಿ ಹೇಳಿಕೆ ಕೊಟ್ಬಿಟ್ರ? ಆ ಪ್ರಶ್ನೆಗಳು ಈಗ ಬರ್ತಾ ಇದೆ. ಚಿನ್ನಯ್ಯ ಆಲ್ರೆಡಿ ಮ್ಯಾಜಿಸ್ಟ್ರೇಟ್ ಮುಂದೆನೆ ದಾಖಲುಪಡಿಸಿರುವಂತೆ ಏನೇನು ಹೇಳಿಕೆಗಳಿದಾವೋ ಅವೆಲ್ಲವನ್ನೂ ಸಹ ಆತ ಒಂದು ವರ್ಷದ ಹಿಂದಿನ ವಿಡಿಯೋ ಲೀಕ್ ಆಗಿದೆ, ಅವನ ಇಂಟರ್ವ್ಯೂ ಅಥವಾ ಆತನೇ ಕೂತ್ಕೊಂಡು ಮಾಡಿರುವಂತಹ ವಿಡಿಯೋ. ಇನ್ನೊಂದು ತಿಮರೋಡಿ ಅವರ ಮನೆಯಲ್ಲಿ ಎರಡು ವರ್ಷಗಳ ಹಿಂದೆ ಕೂತ್ಕೊಂಡು ಮಾತಾಡಿರುವಂತಹ ವಿಡಿಯೋಗಳು ಸರಣಿಯಾಗಿ ಬಿಡುಗಡೆ ಆಗಿದ್ದಾವೆ. ಆ ಅಷ್ಟು ವಿಡಿಯೋಗಳಲ್ಲಿ ಒಂದು ಎರಡು ವರ್ಷದ ಹಿಂದಿನ ವಿಡಿಯೋ, ಒಂದು ವರ್ಷದ ಹಿಂದಿನ ವಿಡಿಯೋ, ಎಲ್ಲ ವಿಡಿಯೋಗಳಲ್ಲೂ ಸಹ ಆತ ಒಂದನ್ನೇ ವಿಚಾರವನ್ನೇ ಹೇಳ್ತಿದ್ದಾನೆ. ಎಷ್ಟು ಹೆಣಗಳನ್ನು ಹೂತಾಕಿದ್ದಾನೆ, ಸೌಜನ್ಯ ಪ್ರಕರಣ ಏನು, ಏನೇನಾಯ್ತು, ಯಾರು ಕಾಮಾಂಧರು, ಏನೇನ್ ಚೇಷ್ಟೆಗಳು ಮಾಡ್ತಿದ್ರು ಅಲ್ಲಿ, ಎಲ್ಲವನ್ನು ವಿವರಿಸಿದ್ದಾನೆ. ಅದನ್ನೇ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಲ್ಲೂ ಕೊಟ್ಟಿದ್ದಾನೆ ಕೋರ್ಟ್ ಮುಂದೆ. ಹಾಗಿದ್ದೂ ಸಹ ಇದು ಷಡ್ಯಂತ್ರದ ಭಾಗ ಅಂತ ಹೇಳ್ತಾನೆ ಹೇಳ್ತಾರೆ ಸರ್ಕಾರಿ ವಕೀಲರು. ಅಂದ್ರೆ ನೀವು ಸರ್ಕಾರದ ನಿಲುವು ಏನಿರಬೇಕು, ಸರ್ಕಾರ ಯಾವ ಕಡೆ ಹೋಗ್ತಿರ್ಬೇಕು ಅನ್ನೋದನ್ನ ಅಂದಾಜಿಸ್ಬೋದು. ಹಾಗಾದ್ರೆ ಮೊದಲ ಬಾರಿಗೆ ಆ ಥರ ಸೂಚನೆಗಳು ಸಿಗ್ತಿದಾವ. ಎಸ್ ಐ ಟಿ ಮೇಲೆ ಒತ್ತಡ ಬೀಳುತ್ತಾ ಇನ್ಮೇಲೆ ಕಾದು ನೋಡ್ಬೇಕು. ಎಸ್ ಐ ಟಿಯ ಮುಂದಿನ ಕಾರ್ಯ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಅದೆಲ್ಲವೂ ಸಹ ಸ್ಪಷ್ಟವಾಗ್ತಾ ಹೋಗುತ್ತೆ. ಆದರೆ ಬಂಗ್ಲೆ ಗುಡ್ಡೆಯ ಪಕ್ಕದ ಗುಡ್ಡೆಯಲ್ಲೂ ಸಹ ಈಗ ಹೆಣಗಳ ರಾಶಿ ಕಂಡು ಬರ್ತಾ ಇರೋದು ಅಷ್ಟು ಸುಲಭಕ್ಕೆ ಸರ್ಕಾರ ಅಲ್ಲ, ಯಾರು ಬಂದ್ರು ಈ ತನಿಖೆಯನ್ನ ಅಷ್ಟು ಸುಲಭಕ್ಕೆ ಅವರ ಕಡೆಗೆ, ಅವನ ಕಡೆಗೆ, ಆ ವ್ಯಕ್ತಿಗಳ ಕಡೆಗೆ ತಿರುಗಿಸೋದಕ್ಕೆ ಸಾಧ್ಯ ಇದೆ ಅಂತ ನನಗನ್ನಿಸ್ತಿಲ್ಲ. ಬಹಳ ಕಷ್ಟ ಇದೆ. ಜನ ಅರ್ಥ ಮಾಡ್ಕೊಳ್ತಿದ್ದಾರೆ. ಏನು ಗುಡ್ಡೆ ಪಕ್ಕದಲ್ಲಿ ಇನ್ನೊಂದು ಗುಡ್ಡೆ, ಅದರಲ್ಲೂ ರಾಶಿ ರಾಶಿ ಹಣ ಅಂದ್ರೆ ಸುಮ್ಮನೆ ಇರಲ್ಲ ಜನ.
ಸತ್ಯ ಹೊರಗೆ ಬರಲೇಬೇಕಾಗತ್ತೆ. ಚಿನ್ನಯ್ಯನ ವಿಡಿಯೋಗಳು ಬ್ಯಾಕ್ ಟು ಬ್ಯಾಕ್ ಬಂದಿದ್ದಾವೆ. ಹಾಗಾಗಿ ಚಿನ್ನಯ್ಯ ಈಗ ತಪ್ಪೊಪ್ಪಿಗೆ ಒಪ್ ಕೊಟ್ಟಿದ್ದಾನೆ, ಆತ ಷಡ್ಯಂತ್ರದ ಭಾಗ ಅಂತಲ್ಲ ಈ ಕಥೆಗಳು ಕಟ್ಟಿದ್ರೆ ಕಷ್ಟ ಆಗುತ್ತೆ. ಯಾಕಂದ್ರೆ ಎರಡು ವರ್ಷ ಹಿಂದಿನ ವಿಡಿಯೋ, ಒಂದು ವರ್ಷದ ಹಿಂದಿನ ವಿಡಿಯೋಗಳು ಹೊರಗಡೆ ಬಂದಿದ್ದಾವೆ ಅಷ್ಟೇ. ಸೊ ನೋಡೋಣ ಎಸ್ ಐ ಟಿ ಯಾವ ಕಡೆ ಕರ್ಕೊಂಡು ಹೋಗುತ್ತೆ, ಪಕ್ಕದ ಗುಡ್ಡೆಯಲ್ಲೂ ತನಿಖೆ ಆಗುತ್ತಾ, ಏನೇನು ಆಗುತ್ತೆ ಮುಂದೆ, ಇನ್ನು ಎಲ್ಲೆಲ್ಲೆಲ್ಲ ಸಿಗುತ್ತೆ ಧರ್ಮಸ್ಥಳದಲ್ಲಿ ಎಲ್ಲವನ್ನು ನೋಡಿದ್ಮೇಲೆ ಗೊತ್ತಾಗುತ್ತೆ ಸರ್ಕಾರ ಏನಾದರೂ ಕುತಂತ್ರ ಷಡ್ಯಂತ್ರ ಮಾಡ್ತಿದ್ಯಾ, ಮಾಡಿದ್ರೆ ಸಫಲ ಆಗತ್ತಾ ಅಂತ. Wait and watch. So ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.